Boat balance, boat balance, boat balance.
Oh wow!
ಓಯ್
ತಿಂಡಿ ಕುದ್ ಮತ್ತಂಗೆ.
ಅದೇ
ನಾವು ಹೊಡಿಬೋದಾ?
ಬೇಡ ಬೇಡ ಬೇಡ.
ಏ, ನೀವ್ ಯಾರು ಹೋಗ್ಬೇಡ್ರಿ, ಸುಮ್ಮನಿರಪ್ಪ.
ಎಲ್ಲರೂ ಹೋದ್ರಲ್ಲ. ಟೈಮ್. ಓಯ್, ಇಲ್ಲಿ ನೀರೇ ಕ್ಲೀನ್ ಎಲ್ಲ ಹುಡ್ಕೊಂಡು ಏನ್ ಮಾಡ್ತಾರಲ್ಲ?
ಅದೊಳಗೆ ಮೇಲೆ ಹತ್ಕೊಂಡು ಕು- ಕುಡಿತಾರ?
ಇಲ್ಲ.
ಇವ್ರು ಹೋಗೋ ವರ್ಷದ ಹೋಗಿರ್ತಾರಲ್ಲಿ.
ಓಯ್, ಅದೆಲ್ಲ ಹೋಗ್ತದೆ.
ಇಲ್ಲ, ಎರಡು ಹತ್ತೋದು.
ಥೋ, ಇಲ್ಲೊಂದಿತ್ತು ಇಲ್ಲೊಂದಿತ್ತು.
ನೋಡ, ಏನನ ಭಯ ಭಕ್ತಿ ಏನಾಯ್ತು ನಮ್ಮ ಹುಡುಗರಿಗೆ, ನಮ್ ಜೀವನ ಜಲ್ ಅಂತಾನೆ. ಇವ್ರು ಯಾರು ಜಾಕೆಟ್ ಇಲ್ದಂಗೆ ಹೋಯ್ತಾರ ಮತ್ತೆ?
ಇಲ್ಲ, ಅದೇ ಅದೇ ಅಲ್ಲಿ ಕೆಳಗೆ.
ಎಲ್ಲ ಇಲ್ಲೇ ಎರಡು.
ನೆಗದು ಬಿಸ್ಕೊಡ್ದಾಗ ತವ್ ಕರಿಗಿದವ್.
ಅವ್ರಿಗೆ ಚೆನ್ನಾಗಿತ್ತು ಬ್ರೋ.
ಏ.
ಎರಡು ಒಂದೇ ಸರಿ, ಒಂದೇ
Don't jump bro, ಓಯ್.
ಭಯ್ಯ, ನಾವು ಹೋಗೋದಾ?
ಓಯ್.
ಇಲ್ಲಿ.
Boat balance, boat balance, boat balance.
ಓ ವಾವ್!
ತಿಂಡಿ ಕುದ್ ಮತ್ತಂಗೆ.
ಏ, ನೀವ್ ಯಾರು ಹೋಗ್ಬೇಡ್ರಿ, ಸುಮ್ಮನಿರಪ್ಪ. ಅದೊಳಗೆ ಮೇಲೆ ಎತ್ಕೊಂಡು ಕು- ಕುಡಿತಾರ? ಇವ್ರು ಹೋಗೋ ವರ್ಷದ ಹೋಗಿರ್ತಾವಲ್ಲಿ.
ಊರಿ
ಇನ್ನ ಎರಡು ಹತ್ತೋದು.
ಮೂರಿತ್ತು, ಇಲ್ಲಿ ಹೇಳ್ತೀರ ನೋಡ ಒಂದ. ಇಲ್ಲೊಂದಿತ್ತು, ಇಲ್ಲೊಂದಿತ್ತು.
ನೋಡ್ದ, ಏನನ ಭಯ ಭಕ್ತಿ ಏನಾಯ್ತು ನಮ್ಮ ಹುಡುಗರಿಗೆ, ನಮ್ ಜೀವನ ಜಲ್ ಅಂತವೆ.
ಪಾಪ, ಏನು ಮಾಡಲ್ಲ ಅದು.